ವೆದರ್ ಯು ರಿಯಲೈಸ್ ಇಟ್ ಆರ್ ನಾಟ್ ಐ ವಾಂಟ್ ಟು ಟು ಅಂಡರ್ಸ್ಟ್ಯಾಂಡ್ ಯೋರ್ ನಾಟ್ ಯೋರ್ ಜಸ್ಟ್ ಬಿಕಾಸ್ ಯೋರ್ ಪೇರೆಂಟ್ಸ್ ಡಿಸೈಡ್ ಟು ಗೆಟ್ ಟುಗೆದರ್ ಸೊ ನೋಡಿ ನಿಮಗೆ ಅರ್ಥ ಆದರೂ ಅರ್ಥ ಆಗದೆ ಹೋದ್ರು ನಿಮ್ಮ ತಂದೆ ತಾಯಿಗಳು ಸೇರಿದ್ರಿಂದ ನೀವು ಇಲ್ಲಿ ಇಲ್ಲ ಯು ಆರ್ ನಾಟ್ ಯೋರ್ ಬೈ ಆಕ್ಸಿಡೆಂಟ್ ಯಾವುದೊಂದು ಆಕಸ್ಮಿತವಾಗಿ ನೀವು ಇಲ್ಲಿ ಇಲ್ಲ ಐ ಡೋಂಟ್ ನೋ ಇಫ್ ಯು ನೋ ದಿಸ್ ಬಟ್ ಐ ಆಮ್ ಆಕ್ಚುಲಿ ಎನ್ ಏರೋಸ್ಪೇಸ್ ಎಂಜಿನಿಯರ್ ಸೊ ನಾನು ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ದೇನೆ ಆ್ಯಂಡ್ ಐ ಡೀಲ್ ವಿತ್ ಏರೋಪ್ಲೇನ್ಸ್ ಏರೋಪ್ಲೇನ್ಸ್ ನಾನು ವಿವರಿಸ್ತೇನೆ ಅಬೌಟ್ ಏರೋಪ್ಲೇನ್ಸ್ ನ್ಯೂ ಮಾಡೆಲ್ ಆ್ಯಂಡ್ ಕೀಪ್ ಇಟ್ ಇನ್ ಅ ವೇರ್ ಹೌಸ್ ಎಕ್ಸ್ಪೆಕ್ಟಿಂಗ್ ಸಂಬಡಿ ಟು ಕಮೆಂಟ್ ಬೈ ಇಟ್ ಸೊ ನೋಡಿ ಅವರು ಏರೋಪ್ಲೇನ್ಗಳನ್ನ ಅವರು ಸಿದ್ಧ ಮಾಡಿ ಒಂದು ಏರ್ ಏರ್ ಹೌಸ್ ಅವರು ಇಡೋದಿಲ್ಲ ಯಾರಾದರೂ ಬಂದು ತಕ್ಕೊಳ್ಳಿ ಕೊಂಡ್ಕೊಳ್ಳಿ ಎಂಬುದಾಗಿ ಇಟ್ಸ್ ನಾಟ್ ಲೈಕ್ ಬೈಂಡ್ ಸೆಲ್ಲಿಂಗ್ ವೆಜಿಟೇಬಲ್ಸ್ ಸೊ ಈ ಒಂದು ತರಕಾರಿಗಳ ರೀತಿಯಲ್ಲಿ ಕೊಂಡುಕೊಳ್ಳೋದು ಮಾರುವಂತ ರೀತಿಯಲ್ಲಿ ಅದಲ್ಲ ಏರೋಪ್ಲೇನ್ಸ್ ಕಾಸ್ಟ್ಲಿ ಸೊ ಏರೋಪ್ಲೇನ್ಸ್ ತುಂಬ ಬೆಲೆ ಬಾಳುವಂಥದ್ದಾಗಿರ್ತದೆ ಇಫ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಇಟ್ ಕಾಸ್ಟ್ ಇನ್ ಮಿಲಿಯನ್ಸ್ ಇನ್ ಮಿಲಿಯನ್ಸ್ ಆಫ್ ಡಾಲರ್ಸ್ ಸೊ ನೋಡಿ ಅದು ಎಷ್ಟು ಅಂದರೆ ಲಕ್ಷಾಂತರ ಡಾಲರ್ಸ್ಗೆ ಬೆಲೆ ಬಾಳುವಂಥದ್ದು ಸೊ ಯು ನೋ ವಾಟ್ ಇಸ್ ದ ಪ್ರಾಸೆಸ್ ಫಾಲೋ ಸೊ ಅಲ್ಲಿರುವಂತಹ ಒಂದು ವಿಧಾನಗಳೇನು ಗೊತ್ತಾ ವಾಟ್ ಎ ಡೂ ಇಸ್ ದ ಫಸ್ಟ್ ಕಮ್ಔಟ್ ವಿತ್ ಅ ಪ್ರೋಟೋ ಟೈಪ್ ಅಂಡ್ ದೇ ಗೋ ಟು ಪೊಟೆನ್ಶಿಯಲ್ ಬಯರ್ಸ್ ಕ್ಲಾಯಂಟ್ಸ್ ಓನ್ಲಿ ಇಫ್ ದಸ್ ನಂಬರ್ ಆಫ್ ಪೀಪಲ್ ಆರ್ ಕಂಪನೀಸ್ ದಟ್ ಆರ್ ಇಂಟ್ರೆಸ್ಟೆಡ್ ಇನ್ ಬೈಂಗ್ ದಟ್ ಪರ್ಟಿಕ್ಯುಲರ್ ಏರ್ ಕ್ರಾಫ್ಟ್ ಓನ್ಲಿ ದೆನ್ ದೇ ವಿಲ್ ಗೋ ಅಂಡ್ ಮ್ಯಾನುಫ್ಯಾಕ್ಚರ್ ದರ್ ಕ್ರಾಫ್ಟ್ ಸೊ ನೋಡಿ ಆ ಒಂದು ವಿಮಾನವನ್ನು ತೆಗೆದುಕೊಳ್ಳುವಂತಹ ಒಂದು ಜನರನ್ನ ಮೊದಲು ಅವರು ನೋಡಿ ಎಷ್ಟು ಜನರು ಅದನ್ನ ಕೊಂಡುಕೊಳ್ತಾರೆ ಎಂಬುದಾಗಿ ಎಲ್ಲ ನೋಡಿ ಅದ ನಂತರ ಇವರು ಹೋಗಿ ಆ ವಿಮಾನವನ್ನು ತಯಾರು ಮಾಡ್ತಾರೆ ಸೊ ವೆನ್ ದರ್ಕ್ರಾಫ್ಟ್ ಇಸ್ ಮ್ಯಾನುಫ್ಯಾಕ್ಚರ್ಡ್ ಇಟ್ಸ್ ನಾಟ್ ಲುಕಿಂಗ್ ಫಾರ್ ಸಮ್ ಬಯರ್ಸ್ ವೆನ್ ಇಟ್ ಇಸ್ ಮ್ಯಾನುಫ್ಯಾಕ್ಚರ್ಡ್ಸ್ ಇಟ್ಸ್ ಆಲ್ರೆಡಿ ರೆಡಿ ಫಾರ್ ಸಮ್ ಬೈಯರ್ಸ್ ಸೊ ನೋಡಿ ಈಗಾಗಲೇ ವಿಮಾನವನ್ನು ತಯಾರು ಮಾಡಿದ ನಂತರ ಅದನ್ನ ಮಾರುವ ರೀತಿಯಲ್ಲಿ ಇರೋದಿಲ್ಲ ಈಗಾಗಲೇ ಅದನ್ನ ಕೊಂಡುಕೊಳ್ಳೋದಕ್ಕೆ ಜನರು ಆಗಲೇ ಇದ್ದಾರೆ ಸೊ ದ ಮಿನಿಟ್ ಇಟ್ ಕಮ್ಸ್ ಔಟ್ ದೆರ್ ಆರ್ ಪೀಪಲ್ ವೇಡಿಂಗ್ ಫಾರ್ ಇಟ್ ಸೊ ಇಟ್ಸ್ ನಾಟ್ ಲೈಕ್ ಸಮಥಿಂಗ್ ದಟ್ ಯು ಜಸ್ಟ್ ಕೀಪ್ ಇನ್ ಅ ಫಿಶ್ ಮಾರ್ಕೆಟ್ ಎಕ್ಸ್ಪೆಕ್ಟಿಂಗ್ ಸಮ್ ವಾನ್ ಟು ಬೈ ಕೀಪಿಂಗ್ ಇಟ್ ಇನ್ ಅ ವ್ಯಾ ಹೌಸ್ ಎಕ್ಸ್ಪೆಕ್ಟಿಂಗ್ ಸಮ್ ವಾನ್ ಟು ಬಿ ಇಂಟ್ರೆಸ್ಟೆಡ್ ಇನ್ ನೋ ದೇ ಕೆನ್ ನಾಟ್ ಟೇಕ್ ಅ ಚಾನ್ಸ್ ವಿತ್ ಎನ್ ಆಕ್ರಫ್ ಬಿಕಾಸ್ ಇಟ್ ಇಸ್ ಸೋ ಕಾಸ್ಟ್ಲಿ ಸೊ ನೋಡಿ ಇದು ಯಾವ ರೀತಿ ಅಂದರೆ ಒಂದು ಮೀನಿನ ಮಾರ್ಕೆಟ್ ಅಲ್ಲಿ ಮೀನನ್ನು ಕೊಂಡುಕೊಳ್ಳಿ ಅಂತ ಕಾಯುವ ರೀತಿಯಲ್ಲಿ ಆ ರೀತಿಯಾಗಿ ಇರುವುದಿಲ್ಲ ಸೊ ಒಂದು ಸಾರಿ ವಿಮಾನವು ಸಿದ್ಧವಾಗಿ ಅದು ಆಚೆ ಬರುವುದನ್ನು ಜನರು ಕಾಯ್ತಾ ಇರ್ತಾರೆ ಅದನ್ನು ಕೊಂಡುಕೊಳ್ತಾರೆ if they think so much before manufacturing an aircraft how much more you think god would have thought before he manufactured or created you ಸೊ ನೋಡಿ ಒಂದು ವಿಮಾನವನ್ನು ಅವರು ತಯಾರು ಮಾಡೋದಕ್ಕೆ ಇಷ್ಟೆಲ್ಲ ಒಂದು ಪರಿಷ್ಕಾರಗಳನ್ನು ಇಷ್ಟೆಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳುವುದಾದರೆ ದೇವರು ನಿಮ್ಮನ್ನು ಉಂಟು ಮಾಡೋದಕ್ಕಿಂತ ಮುಂಚಿತವಾಗಿ ಎಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾನೆ ಯೋಚಿಸಿ ಗಾಡ್ ಡಿ ನಾಟ್ ಕ್ರಿಯೇಟ್ ಯು ಜಸ್ಟ್ ಲೈಕ್ ದಟ್ ಹಿ ಕ್ರಿಯೇಟೆಡ್ ಯು ಫಾರ್ ಎ ಸ್ಪೆಸಿಫಿಕ್ ಪರ್ಪಸ್ ಸೊ ದೇವರು ಹಾಗೆ ನಿಮ್ಮನ್ನು ಸುಮ್ಮನೆ ಸಿದ್ಧ ಮಾಡಿಲ್ಲ ಒಂದು ವಿಶೇಷವಾಗಿ ಉದ್ದೇಶದಿಂದ ಏನು ಮಾಡಿದ್ದಾನೆ ಸಿದ್ಧ ಮಾಡಿದ್ದಾನೆ ಯು ಆರ್ ನಾಟ್ ಯೋರ್ ಬಿಕಾಸ್ ಯೋರ್ ಪೇರೆಂಟ್ಸ್ ಡಿಸೈಡೆಡ್ ಟು ಗೆಟ್ ಟುಗೆದರ್ ಯು ಆರ್ ನಾಟ್ ಯೋರ್ ಬಿಕಾಸ್ ಬೈ ಜಸ್ಟ್ ಯು ಆರ್ ಬೈ ದಿವೈನ್ ಇಲ್ಲಿ ನೀವು ಆಕಸ್ಮಿಕವಾಗಿ ಇಲ್ಲಿ ಇಲ್ಲ ಅಥವಾ ನಿಮ್ಮ ತಂದೆ ತಾಯಿಗಳು ಅವರು ಸೇರಿದ್ರಿಂದ ನೀವು ಇಲ್ಲಿ ಉಂಟಾಗಿಲ್ಲ ದೇವರ ದೈವಿಕವಾಗಿರುವ ಉದ್ದೇಶದ ಮೇರೆಗೆ ನೀವು ಇಲ್ಲಿ ಇದ್ದೀರಾಸ್ ದುಕ್ ದಟ್ ರಿಲೀಸ್ ಇನ್ ಟ್ವೆಂಟಿ ಇನ್ ಇಂಡಿಯಾ ನೋಡಿ ನಾನು ಈ ಪುಸ್ತಕವನ್ನು ಎರಡು ಸಾವಿರದ ಇಪ್ಪತ್ತನೇ ಇಸುವೆಯಲ್ಲಿ ನಾನು ಬಿಡುಗಡೆ ಮಾಡಿದೆ ಈಗ ಅಮೆಝಾನ್ ಇದರಲ್ಲಿ ಅದು ನಂಬರ್ ಒನ್ ಆಗಿದೆ ಇಂಡಿಯಾದಲ್ಲಿ ಇಟ್ಸ್ ಎ ಬುಕ್ ವೆರ್ ಐ ಗೋ ಇನ್ ಡೀಟೇಲ್ ಇನ್ ಟಾಕಿಂಗ್ ಅಬೌಟ್ ಹೌ ಟು ಫೈಂಡ್ ಯುವರ್ ಪರ್ಪಸ್ ಇನ್ ಲೈಫ್ ಸೊ ಈ ಪುಸ್ತಕದಲ್ಲಿ ನಿಮ್ಮ ಜೀವಿತದ ಉದ್ದೇಶವನ್ನು ಹೇಗೆ ಕಂಡುಕೊಳ್ಳೋದು ಅನ್ನೋದನ್ನು ನಾನು ಆಳವಾಗಿ ಬರೆದಿದ್ದೇನೆ ಐ ರಿಯಲಿ ಎನ್ಕರೇಜ್ ಯು ಟು ಚೆಕ್ ಔಟ್ ದ ಬುಕ್ ಸೊ ಈ ಪುಸ್ತಕವನ್ನು ನೀವು ಒಂದು ಸಾರಿ ಪರೀಕ್ಷೆ ಮಾಡಿ ನೋಡಿ ಎಂಬುದಾಗಿ ನಾನು ಬಯಸ್ತೇನೆ ಬಟ್ ಕಮಿಂಗ್ ಬ್ಯಾಕ್ ಟು ದ ಮೆಸೇಜ್ ಆದರೆ ಸಂದೇಶಕ್ಕೆ ನಾವು ಹಿಂತಿರುಗಿ ಬರುವಾಗ ಸಿ ದಿಸ್ ಬುಕ್ ಇಸ್ ರಿಯಲಿ ಗುಡ್ ಇಟ್ ಬಿಕೇಮ್ ಎ ನಂಬರ್ ಒನ್ ಬಟ್ ಇಫ್ ಐ ಕೆ ದಿಸ್ ಬುಕ್ ಇನ್ ಅ ಫಿಶ್ ಮಾರ್ಕೆಟ್ ನೋ ಬಡಿ ವಿಲ್ ಬೈ ಇಟ್ ನೋಡಿ ಈ ಪುಸ್ತಕ ನಂಬರ್ ಒನ್ ಆಗಿ ಮಾರಾಟವಾಗಿದೆ ಆದ್ರೆ ನಾನು ಫಿಶ್ ಮಾರ್ಕೆಟ್ ಅಲ್ಲಿ ಇಟ್ರೆ ಯಾರು ಕೂಡ ಇದನ್ನ ಕೊಂಡ್ಕೊಳ್ಳುವುದಿಲ್ಲ ಸೇಮ್ ವೇ ದಿಸ್ ಏರ್ ಕ್ರಾಫ್ಟ್ ಮೇ ಬಿ ರಿಯಲಿ ಕಾಸ್ಟ್ಲಿ ಬಟ್ ಇಫ್ ಐ ಬೇರ್ ಟು ಜಸ್ಟ್ ಕೀಪ್ ಇಟ್ ಇನ್ ಮೇ ಬಿಡಿ ಬೈ ಇಟ್ ಈ ಒಂದು ವಿಮಾನ ಬಹಳ ಖರೀದಿಸುವಂತೂ ಕೂಡ ಯಾರು ಕೊಂಡುಕೊಳ್ಳುವುದಿಲ್ಲ ಸೊ ದ ಸೇಮ್ ವೇ ದರ್ ಕ್ರಾಫ್ಟ್ ಆಸ್ ಅ ಪರ್ಪಸ್ ಟು ಫ್ಲೈ ಇನ್ ದಿ ಏರ್ ಅಂಡ್ ಯು ನೀಟ್ ಪೊಟೆನ್ಶಿಯಲ್ ಮಾರ್ಕೆಟ್ ದ ಸೇಮ್ ವೇ ದಿಸ್ ಬುಕ್ ಆಸ್ ಅ ಪರ್ಪಸ್ ಟು ಟ್ರಾನ್ಸ್ಫಾರ್ಮ್ ಲೈಫ್ ಅಂಡ್ ಯು ನೀವು ಕೀಪ್ ಇಟ್ ಇನ್ ಅ ಬುಕ್ ಶಾಪ್

see jesus said in john 12 27 and john 18 37 he said for this i have come into this world for this i was born jesus knew what was his this what was his purpose for which god had sent him i want you to introspect do you know what is your this do you know why you're coming to this world do you know why god has brought you out do you know why you're living today i want you to introspect and say god i want to live the life to fulfill that purpose that you have for me in Jesus name. ಸೊ ಏಸು ಕೂಡ ತಾನು ಈ ಲೋಕದಲ್ಲಿರುವಾಗ ಯೋಹಾನನ್ನು ಬರೆದ ಸುವಾರ್ತೆಯಲ್ಲಿ ಇದೇ ಸಮಯಕ್ಕಾಗಿ ನಾನು ಬಂದಿದ್ದೇನೆ ಇದಕ್ಕಾಗಿಯೇ ನಾನು ಈ ಲೋಕಕ್ಕೆ ಬಂದಿದ್ದೇನೆ ಎಂಬುದಾಗಿ ಹೇಳ್ತಿದ್ದಾನೆ ನೀವು ಕೂಡ ಈ ಈ ಒಂದು ದೇವರ ಚಿತ್ತವನ್ನು ಕಂಡುಕೊಳ್ಳುವಾಗ ಆ ಒಂದು ಗಮ್ಯವನ್ನು ನೀವು ಸೇರಲು ಸಾಧ್ಯವಾಗ್ತದೆ ಸೊ ದ ಸೇಮ್ ವೇ ದ ಫಾರ್ ದಿಸ್ ಪರ್ಪಸ್ ದ ಪ್ಲೇನ್ ಕೇಮ್ ಸೊ ದಟ್ ಇಟ್ ವಿಲ್ ಟೇಕ್ ಪೀಪಲ್ ಟು ಇಟ್ಸ್ ಡೆಸ್ಟಿನೇಷನ್ ಫಾರ್ ದಿಸ್ ಪರ್ಪಸ್ ದ ಬುಕ್ ಕೇಮ್ ಟು ಟ್ರಾನ್ಸ್ಫಾರ್ಮ್ ಲೈಫ್ ಫಾರ್ ದಿಸ್ ಪರ್ಪಸ್ ಯು ಹವ್ ಕಮ್ ಆ್ಯಂಡ್ ಐ ವಾಂಟ್ ಟು ಫೈಂಡ್ ದಟ್ ಪರ್ಪಸ್ ನೋಡಿ ವಿಮಾನವನ್ನು ನೋಡುವಾಗ ಅದೇ ಉದ್ದೇಶಕ್ಕಾಗಿ ಜನರನ್ನು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ತದೆ ಅದೇ ಪುಸ್ತಕದ ಉದ್ದೇಶವು ಜೀವಿತಗಳನ್ನು ಮಾರ್ಪಡಿಸುವಂತದ್ದಾಗಿರ್ತದೆ ಆ ಉದ್ದೇಶವನ್ನು ನೀವು ನಿಮ್ಮ ಜೀವಿತದಲ್ಲಿ ಕಂಡುಕೊಳ್ಳುವಾಗ ಖಂಡಿತವಾಗಿ ಅದು ನಿಮ್ಮ ಜೀವಿತವನ್ನ ಬದಲು ಮಾಡುವಂತದ್ದಾಗಿರ್ತದೆ ಗಾಡ್ ಗಿವ್ಸ್ ದಟ್ ಆರ್ ನೋಯಿಂಗ್ ದಟ್ ಯು ಹ್ಯಾವ್ ಅ ಪರ್ಪಸ್ ಫಾರ್ ಅಸ್ ಆ್ಯಂಡ್ ಟು ಬಿ ಈಗರ್ ಟು ಫೈನ್ ದಟ್ ಪರ್ಪಸ್ ಆ್ಯಂಡ್ ಟು ವಾಕ್ ಇನ್ ದಟ್ ಪರ್ಪಸ್ ಸೊ ದಟ್ ವಿ ವಿಲ್ ಫುಲ್ಫಿಲ್ ದ ಪರ್ಪಸ್ ದಟ್ ಯು ಹ್ಯಾವ್ ಫಾರ್ ಅಸ್ ಇನ್ ಜೀಸಸ್ ನೇಮ್ ಎ ಮ್ಯಾನ್ ಸೊ ದೇವ್ರೆ ನಮಗೆ ಸಹಾಯ ಮಾಡು ನೀನು ನಮಗಾಗಿ ಒಂದು ಉದ್ದೇಶವನ್ನು ಇಟ್ಟಿದ್ದೀಯಾ ನಾವು ಆ ಉದ್ದೇಶವನ್ನು ಕಂಡುಕೊಂಡು ಆ ಉದ್ದೇಶದಲ್ಲಿ ನಡೆಯುವುದಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ಆ ಮೇನ್